ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ಹಾಗೆ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬೆಲ್ ಐಕಾನ್ ಒತ್ತೋದ್ರು ತಪ್ಪದೇ ಮರೆಯಬೇಡಿ. ಆ, ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡಿದ್ರೆ ಹಾಕಿರುವ ಪ್ರತಿಯೊಂದು ವರದಿಗಳ ವಿಡಿಯೋಗಳನ್ನು ತಾವು ಗಮನಿಸ್ಬೋದು. ಬಂಧುಗಳೇ, ವಿಶೇಷ ಚೇತನರಿಗಾಗಿ ಇರ್ತಕ್ಕಂಥ ಈ ಒಂದು ಚಾನಲ್ ಆ, ಪಕ್ಕದ ಆಂಧ್ರ ಪ್ರದೇಶದ ಕೆಲವು ವಿಶೇಷ ಚೇತನರ ಬಂಧುಗಳು ನಮಗೆ ಒಂದು ಹೋರಾಟದ ವರದಿಯನ್ನು ಕಳಿಸಿದ್ದಾರೆ. ನಮ್ಮ ಚಾನಲ್ ಪಕ್ಕದ ರಾಜ್ಯದ ವಿಶೇಷ ಚೇತನರಿಗೂ ಮುಟ್ಟಿರುವ ಬಗ್ಗೆ ಆ, ನಮ್ಮ ಚಾನಲ್ ಬಳಗಕ್ಕೆ ತುಂಬ ಸಂತೋಷವಾಗಿದೆ. ಅದೇನೇ ಇದ್ದರೂ ಆ ಸ- ಸಂಘದ ಪ- ಪದಾಧಿಕಾರಿಗಳು ಹೋರಾಟ ಇಟ್ಕೊಂಡಂಥ ವರದಿಯನ್ನು ತಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀನಿ. ಬಂಧುಗಳೇ, ಆರ್ ಡಿ ಟಿ ಸಂಸ್ಥೆಗೆ ಎಫ್ ಸಿ ಆರ್ ಎ ಮಂಜೂರಾತಿಗಾಗಿ ವಿಶೇಷ ಚೇತನ ಸಂಸ್ಥೆಗಳ ಅಧೀನದಲ್ಲಿ ದಿನಾಂಕ ಆರು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಸೋಮವಾರ ಆಂಧ್ರ ಪ್ರದೇಶದ ಅನಂತಪುರ ಜಿಲ್ಲೆಯ ಜಿಲ್ಲಾಧಿಕಾರಿಗಳ ಕಚೇರಿ ಆವರಣದಲ್ಲಿ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ. ಆಂಧ್ರ ಪ್ರದೇಶದ ವಿಶೇಷಚೇತನರ ಹಕ್ಕುಗಳ ಹೋರಾಟ ಸಮಿತಿ ಅವಳಿ ಜಿಲ್ಲೆ ಕೋಆರ್ಡಿನೇಟರ್ ಆದ ಹರಿನಾಥ್ ರೆಡ್ಡಿ ಅಧಿ ಅಧ್ಯಕ್ಷತೆಯಲ್ಲಿ ಗುಂತ್ಕಲ್ ವಿಧಾನಸಭಾ ಕ್ಷೇತ್ರ ಅಧ್ಯಕ್ಷರು ವಾಡ್ಲು ಸುರೇಶ್, ಅಧ್ಯಕ್ಷರಾದ ಮಮ್ಮಡಿ ಹೋಬಳಿ ಕೊಂಡಾಪುರ ರಸ್ತೆ ವಿಕಲಚೇತನರ ಸಂಘದ ಭವನ ಆರ್ ಡಿ ಟಿ ಸಂಸ್ಥೆಗೆ ಎಫ್ ಸಿ ಆರ್ ಎ ಮಂಜೂರಾತಿ ನೀಡಬೇಕಾಗಿ ನಾವೆಲ್ಲರೂ ಸೇರುತ್ತಿದ್ದೇವೆ ಅಂತಕ್ಕಂಥ ವಿಚಾರ. ಇದೇ ತಿಂಗಳು ಆರು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಸೋಮವಾರ ಅನಂತಪುರ ಜಿಲ್ಲೆ ಜಿಲ್ಲಾಧಿಕಾರಿಗಳ ವಿಕಲಚೇತನರ ಸಂಘದ ಅಧ್ಯಕ್ಷತೆಯಲ್ಲಿ ಧರಣಿ ಕಾರ್ಯಕ್ರಮ ನಡೆಯುತ್ತಿದೆ ಎಂದು ಮುಂಚಿತವಾಗಿ ಅನಂತಪುರ ಜಿಲ್ಲಾ ಸರ್ಕಾರಿ ಕಲಾ ಕಾಲೇಜು ಮುಂದೆ ಇರುವ ಕ್ರೀಡಾಂಗಣದಲ್ಲಿ ರ್ಯಾಲಿಗೆ ಪ್ರಾರಂಭವಾಗಿ ಅನಂತಪುರ ಜಿಲ್ಲೆಯ ಜಿಲ್ಲಾಧಿಕಾರಿಗಳ ಕಚೇರಿಯವರೆಗೆ ನಡೆಯುತ್ತದೆ ಎಂದು ಈ ಒಂದು ಆ, ಸಭ ಕ್ರೀಡಾಂಗಣದಲ್ಲಿ ಸಭೆಯಲ್ಲಿ ಚರ್ಚೆ ಮಾಡಲಾಯಿತು. ನಂತರ ಎಲ್ಲ ವಿಕಲಚೇತನರು ಸಮಾವೇಶಗೊಂಡು ಧರಣಿ ಕಾರ್ಯಕ್ರಮ ನಡೆಯಲಿದ್ದು, ಅವಳಿ ಹೋಬಳಿಗಳ ವಿಕಲಚೇತನರು ಅತಿ ಬೇಗನೆ ಗುಂತ್ಕಲ್ ವಿಧಾನಸಭಾ ಕ್ಷೇತ್ರದಿಂದ ಹೆಚ್ಚು ಹೆಚ್ಚು ಸಂಖ್ಯೆಯಲ್ಲಿ ಈ ಕಾರ್ಯಕ್ರಮಕ್ಕೆ ಕರೆ ನೀಡ ನೀಡ ನೀಡಲಾಗಿದೆ.
ಬರುವ ಆರ್ಥಿಕ ಸಂಪತ್ತು ಕಾರ್ಯಕ್ರಮಗಳಿಗೆ ಬಳಸಲಾಗುವುದು. ಅವಳಿ ಜಿಲ್ಲೆಯಲ್ಲಿ ಇರುವ ವಿಶೇಷ ಚೇತನರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬರುವ ನಿರೀಕ್ಷೆಯಲ್ಲಿ ಇದ್ದೇವೆ. ವಿಶೇಷ ಚೇತನರು ಹಾಗೂ ಅವರ ಕುಟುಂಬ, ಸಂಘ ಸಂಸ್ಥೆಗಳು ಅತಿ ಹೆಚ್ಚು ಸಂಖ್ಯೆಯಲ್ಲಿ ಭಾಗವಹಿಸಬೇಕಾಗಿ ಗುಂತ್ಕಲ್ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರಾದ ವಡ್ಲು ಸುರೇಶ್ ಅವರು ತಿಳಿಸಿರುತ್ತಾರೆ. ಈ ಕಾರ್ಯಕ್ರಮದಲ್ಲಿ ಅವಳಿ ಜಿಲ್ಲೆಗಳ ಕೋಆರ್ಡಿನೇಟರ್ ಹರಿನಾಥ್ ರೆಡ್ಡಿ, ಗುಂತ್ಕಲ್ ವಿಧಾನಸಭಾ ಕ್ಷೇತ್ರದ ಸುರೇಶ್, ಅವಳಿ ಹೋಬಳಿಗಳ ಅಧ್ಯಕ್ಷರಾದ ಕೇಶವ ಕೇಶವಾಚಾರ್ಯ, ಉಪಾಧ್ಯಕ್ಷರಾದ ನೀಲೂರು ಸುಧಾಕರ್ ರೆಡ್ಡಿ ಮತ್ತು ಕಾರ್ಯದರ್ಶಿಗಳಾದ ಶಿವಣ್ಣ ಮತ್ತು ನಾಗಭೂಷಣ್, ನರಸಿಂಹ, ರೆಹಮತುಲ್ಲಾ ಮತ್ತು ಬೋವಿ ಲಕ್ ಲಕ್ಷ್ಮಯ್ಯ ಮತ್ತು ಮಲ್ಲಿಕಾರ್ಜುನ, ಕೇಶವ, ಓಬಳಿಪತಿ, ಸುಧಾಕರ್, ಹನುಮಾನ್ ಬಾಬು ಮತ್ತಿತರ ವಿಶೇಷ ಚೇತನ ಮುಖಂಡರು ಈ ಒಂದು ಸಭೆ ಸಭೆಯಲ್ಲಿ ಪಾಲ್ಗೊಂಡು ಈ ಒಂದು ಧರಣಿಯನ್ನು ಹಮ್ಮಿಕೊಳ್ಳುವ ಬಗ್ಗೆ ನಿರ್ಧರಿಸಲಾಯಿತು. ಇಲ್ಲಿ ಈ ಕಾರ್ಯಕ್ರಮಕ್ಕೆ ಕರೆ ನೀಡಿದ ನೀಡಲಾದ ಉದ್ದೇಶ ಅಂದರೆ ಆರ್ ಡಿ ಟಿ ವಿದೇಶದಿಂದ ಬರುವ ಆರ್ಥಿಕ ಸಂಪತ್ತು ಈ ಕಾರ್ಯಕ್ರಮಗಳಿಗೆ ಬಳಸಲಾಗುವುದು ಅಂತಕ್ಕಂಥ ವಿಚಾರ ಸರ್ಕಾರಕ್ಕೆ ಒತ್ತಾಯ ತರುವ ಬಗ್ಗೆ ಈ ಒಂದು ಜಿಲ್ಲಾಧಿಕಾರಿಗಳ ಅನಂತಪುರ ಜಿಲ್ಲೆಯ ಜಿಲ್ಲಾಧಿಕಾರಿಗಳ ಕಚೇರಿ ಆವರಣದಲ್ಲಿ ಪ್ರತಿಭಟನೆ ನಡೆಸುವ ಬಗ್ಗೆ ಈ ಒಂದು ವರದಿಯನ್ನು ಅವಳಿ ಜಿಲ್ಲೆಗಳ ಕೋಆರ್ಡಿನೇಟರ್ ಆದಂಥ ಹರಿನಾಥ್ ರೆಡ್ಡಿಯವರು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ. ಇದು ಆ ತೆಲುಗುರಲ್ಲಿ ಅವರು ಮಾಹಿತಿಯನ್ನು ಕಳಿಸಿದ್ದಾರೆ, ಮಾಹಿತಿ ಕಳಿಸಿ ಹಂಚಿಕೊಂಡಿದ್ದಾರೆ. ಇದನ್ನು ವರದಿಯನ್ನು ಕನ್ನಡದಲ್ಲಿ ಅನುವಾದ ಮಾಡಿದವರು ಶ್ರೀನಾಥ್ ಟಿ, we are W, ಗ್ರಾಮ ಪಂಚಾಯತಿ ಬೈರ್ಕೂರ, ತಾಲೂಕಾ ಮುಳಬಾಗಿಲು, ಜಿಲ್ಲಾ ಕೋಲಾರ. ಇವರು ಅಂಗವಿಕಲರ ಅಂತರಾಳ ದಿವ್ಯಾಂಗ ಜನ್ ಯೂಟ್ಯೂಬ್ ಚಾನಲ್ಗೆ ಅದನ್ನು ಕನ್ನಡದಲ್ಲಿ ಅನುವಾದ ಮಾಡಿಕೊಟ್ಟು ಸಹಕರಿಸಿದ್ದಾರೆ. ಈ ಒಂದು ಹೋರಾಟ ಎ ಪಿ ದಿವ್ಯಾಂಗರು ಹಕ್ಕುಗಳ ಹೋರಾಟ ಸಮಿತಿ ಮತ್ತು ಅನಂತ ದಿವ್ಯಾಂಗುಲು ಸೇವಾ ಸಮಿತಿ ಈ ಸಂಯುಕ್ತ ಆಶ್ರಯದಲ್ಲಿ ಈ ಒಂದು ಹೋರಾಟವನ್ನು ಹಮ್ಮಿಕೊಳ್ಳಲಾಗಿದೆ. ಹಾಗಾಗಿ ಈ ಹೋರಾಟದ ವರದಿ ತಮಗೆಲ್ಲ ಅರ್ಪಿಸ್ತಾ ಇದ್ದೀವಿ. ಹಾಗಾಗಿ ಆಂಧ್ರ ಪ್ರದೇಶದ ಎಲ್ಲ ದಿವ್ಯಾಂಗ ಬಂಧುಗಳಿಗೆ ಮುಂದಿನ ದಿನ ತಾವೇನಾದರೂ ಹೋರಾಟ ಹಮ್ಮಿಕೊಂಡಿದ್ರೆ ನಮ್ಮ ಚಾನಲ್ ಜೊತೆಗೆ ಸದಾ ಸಹಕರಿಸಿ ಮತ್ತು ನಮ್ಮ ಚಾನಲ್ ಸಂಪರ್ಕದಲ್ಲಿದ್ದು ಹೋರಾಟಗಳಾಗಲಿ ಮತ್ತು ವಿಶೇಷ ಚೇತನರ ಸಮಸ್ಯೆಗಳಾಗಲಿ ಏನಾದರೂ ಇದ್ದರೆ ಮುಕ್ತವಾಗಿ ನಮ್ಮ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದರೆ ನಾವು ಅದನ್ನು ಪ್ರಸಾರ ಮಾಡ್ತೇವೆ ಅಂತಕ್ಕಂಥ ಮಾತನ್ನು ಹೇಳಿ ಈ ಒಂದು ವರದಿಯನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ಧನ್ಯವಾದಗಳು.
Save R D T, Save R D T, Save R D T, Save R D T, F C R A, F C R A, F C R A, F C R A, Save R D T, Save R D T.
Save R D T, Save R D T, Save.
Save R D T. Save R D.
F C R A, F C R A, F C R A, save R T T, save R T T.